ಮನೆ ಮಹಾಮನೆ ಮಾಡ್ಕೋಬೇಕಾಗ್ಯದ.
ಹೌದ್ ಹೌದ್ರಿಪ್ಪ. ಯಾವ ರೀತಿ ಮಾಡ್ಕೋಬೇಕಾಗ್ಯದ್ರಿಪ್ಪ?
ಇವತ್ತಿನ ದಿನಮಾನದೊಳಗೊಂದು ಮಾತ ಪ್ರತಿಯೊಬ್ಬರು ಅದ್ರ ಕಡೆ ಹೆಚ್ಚು ಒತ್ತು ಕೊಟ್ಟಿರಿ.
ಏನ್ರಿಪ್ಪ? ಹೌದು.
ಜಗಲಿಲ್ಲಿರ್ಬೇಕು, ಒಲಿ ಅಲ್ಲಿರ್ಬೇಕು, ಬಚ್ಚಲಿಲ್ಲಿರ್ಬೇಕು, ಬಾಗಲಿಲ್ಲಿರ್ಬೇಕು ಅಂತ ತಿಳ್ಕೊ.
ಹೌದ್ರಿಪ್ಪ.
ವಾಸ್ತು ಪುರುಷನ ಅಥವಾ ವಾಸ್ತು ತಜ್ಞರನ್ನ ಕರೆಸಿ ಎಲ್ಲಾ ಬದಲಾವಣೆ ಮಾಡ್ಕೊಂಡ, ಆದ್ರೂ ಕೂಡ ಮನೆಯೊಳಗೆ ಶಾಂತಿ ಸಿಗಲಿಲ್ಲ, ನೆಮ್ಮದಿ ಸಿಗಲಿಲ್ಲ.
ಸಿಗಲಿಲ್ಲ.
ಯಾಕ?
ಯಾಕ್ರಿಪ್ಪ?
ಪರಮ ಸದ್ಭಕ್ತರಾಗಿರ್ತಕ್ಕ ಮನೆಗೆ ಆ ಮನೆಯೊಳಗೆ ಕೂತ್ಕೊಂಡು ಕಣ್ಣೀರ್ ಹಾಕ್ತಿದ್ದ ಮನಿ ಕೇಳ್ತತ್,
ಏನು ತಂದ್ರಿಪ್ಪ?
ಯಾಕೆ ಅಳಾಕತ್ತಿದ್ಯೋ, ಇಟ್ಟು ಸುಂದರವಾಗಿ ಎಲ್ಲಾ ಕಟ್ಟಿದಿ, ಪುಣ್ಯಾತ್ಮನನ್ನ ಕರೆಸಿ ಅವ್ರ ಎಟ್ಟು ಹೇಳ್ತಾರ, ಅವ್ರಿಗೆ ರೊಕ್ಕ ಕೊಟ್ಟಿದಿ, ಒಲಿ ಇಲ್ಲಿ ಕಟ್ಟತ್ ಹೇಳ್ಯಾರ, ಜಗಲಿ ಅಲ್ಲಿ ಕಟ್ಟತ್ ಹೇಳ್ಯಾರ, ಬಗಲ ಇಲ್ಲಿ ಹಚ್ಚತ್ ಹೇಳ್ಯಾರು, ಎಲ್ಲ ಅವ್ರ ಹೇಳಿಕೆ ಪ್ರಕಾರ ಹಚ್ಕೊಂಡು ಮಾಲ್ ಮತ್ತ್ಯಾಕ ಅಳಾಕತ್ತಿದಿ ಅಂತ ಕೇಳಿದ್ರತ್ತವ್ರು.
ಎಲ್ಲ ಮಾಡಿದಿ. ಹೌದ್ ಹೌದು. ಅವಾಗ ಏನಂತಾನ್ರಿಪ್ಪ ಮಾಲಕ್ಕ?
ನನಗ್ ಗೊತ್ತಿಲ್ಲ, ಈ ಮನೆಯೊಳಗೆ ಶಾಂತಿನ ನನಗೆ ಸಿಗವಾಲ್ ತಂದಾಗ ಮನೆ ಹೇಳ್ತತ್ತ, ನನ್ನೆಲ್ಲ ಬದಲು ಮಾಡಿದ್ವು ಖರೆ ನೀನ ಬದಲಾಗಿಲ್ಲ ಅಂತಕ್ಕಂಥ ಮಾತು ಹೇಳ್ತದ.
ಏನಂತಂದ್ರಿಪ್ಪ? ಹೌದ್ ಹೌದ್ ಹೌದ್
ನಾವು ಬದಲಾಗಬೇಕು, ನಾವು ಬದಲಾಗಬೇಕು. ಎದರಿಂದ ಬದಲಾಗಬೇಕಂತ ಕೇಳಿದ್ರೆ ದುರಾಚಾರದಿಂದ ಬದಲಾಗಬೇಕು, ದುರ್ನಡತೆಯಿಂದ ಬದಲಾಗಬೇಕು, ದುಷ್ಟ ಚಟಗಳಿಂದ ಬದಲಾಗಬೇಕು.
ಹೌದ್ ಹೌದ್ ಹೌದ್ರಿಪ್ಪ.
ಇವತ್ತು ದೇವರನ್ನ ನಮ್ಮ ಮನೆಗೆ ಬರಮಾಡಿಕೊಂಡಿದ್ದೀವಿ.
ಹೌದ್ರಿಪ್ಪ.
ಯಾರ ಪುಣ್ಯಾತ್ಮರ ಹಡದಿ ಹಾಯಿಸಿ ಕರ್ಕೊಂಡು ಹೋಗ್ತಾರ, ಯಾರು ದಿಂಡ್ರಕ್ಕೆ ಉಳ್ಕೊಂತ ಕರ್ಕೊಂಡು ಹೋಗ್ತಾರ.
ಹೌದ್ ಹೌದು. ಹೋಗ್ತಾರ.
ದೇವರುಗಳೆಲ್ಲಿದ್ರೆ ಇಲ್ಲಿಂದ ಅವರಿಗೆ ದಂಡವತ್ತು ನಮಸ್ಕಾರ ಹಾಕಿ ಕರ್ಕೊಂಡು ಬರ್ತಾರ.
ಬರ್ತಾರ.
ಯಾಕ ದೇವನನ್ನ ಕರ್ಕೊಂಡು ಬರ್ಬೇಕಾಗೈತಿ ಅಂತ ಕೇಳಿದ್ರ, ಇಷ್ಟೊಂದು ಸುಂದರವಾಗಿರ್ತಕ್ಕಂಥ ಬದುಕನ್ನು ಕೊಟ್ಟ ಮನೆ ದೇವರದನ, ಭಗವಂತದನ, ಅವನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿತ್ತಂದ್ರ ನಾವೇನಾದ್ರೂ ಅಳಿಲು ಸೇವೆ ಮಾಡ್ಬೇಕಾಗ್ತದ.
ಯಾಕ್ರಿಪ್ಪ? ಹೌದ್ ಹೌದ್ರಿಪ್ಪ.
ಯಾಕಂದ್ರ ಸೇತುವೆಯನ್ನು ಕಟ್ತಕ್ಕಂತ ಸಂದರ್ಭದಲ್ಲಿ ಇಣಿಚಿ ನೀರೊಳಗೆ ಮುಳುಗುತ್ತಿತ್ತು, ಉಸುಕಿನಾಗ ಉಳ್ಳಾಡ್ತಿತ್ತು, ಹೋಗಿ ಪುಣ್ಯಾತ್ಮರ ಸೇತುವೆ ಮೇಲೆ ಚೆಲ್ಲುತ್ತಿತ್ತು ತನ್ನ ಮೈಯನ್ನು ನಡುಗಿಸಿ.
ಹೌದ್ ಹೌದ್ರಿಪ್ಪ.
ಪ್ರಭು ರಾಮಚಂದ್ರ ನೋಡ್ಕೊಂಡ್ರು, ನೋಡಿರ್ತಕ್ಕಂತ ಸಂದರ್ಭದೊಳಗ ಅದರ ಅಳಿಲು ಸೇವೆ ಅಂತ ನೋಡಿದ್ರು.
ನೋಡಿದ್ರು.
ನಾವಂತೀಗ ನಂದೊಂದು ಅಳಿಲು ಸೇವೆ ಅಂತ ನಾವಂತೀವಿ, ಅಂದ್ರೆ ಸಣ್ಣ ಸೇವೆ ಅಂತ ನೀವು ತಿಳ್ಕೊತೀರಿ.
ಹೌದ್ ಹೌದ್ರಿಪ್ಪ. ಹೌದ್ ಹೌದು.
ಪ್ರಭು ರಾಮಚಂದ್ರ ಅಳಿಲು ಸೇವೆ ಅಂದ್ರೆ ತನ್ನ ಶಕ್ತಿ ಮೀರಿರತಕ್ಕಂತ ಸೇವೆ ಅಂತ.
ಹೌದ್ ಹೌದ್.
ಅದನ್ನು ಬಿಟ್ಟು ಏನು ಮಾಡ್ಲಿಕ್ಕೆ ಅದಕ್ಕೆ ಶಕ್ತಿ ಇಲ್ಲ.
ಇಲ್ಲ.
ಆದ್ರೂ ಕೂಡ ತನ್ನ ಶರೀರ, ತನ್ನ ಗಾತ್ರ ಚಿಕ್ಕದಿದ್ರು ಕೂಡ ದೊಡ್ಡ ಕಾರ್ಯವನ್ನು ಮಾಡಿದ ಸಲುವಾಗಿ ಭಗವಂತ ಅದರ ಸೇವೆಯನ್ನ ನೋಡಿ ಮೂರು ಬೆರಳನ್ನು ಎಳೆದ ಅಂತ ತಿಳ್ಕೊಂಡು ಇಂಥ ಪುರಾಣಕಾರ ಪಂಡಿತರು ಹೇಳ್ಕೊಂಡು ಬಂದ್ರು.
ಹೌದ್ ಹೌದ್ ಹೌದು.
ಅದು ಕೃತಜ್ಞತೆಯನ್ನು ಸಲ್ಲಿಸ್ಯದ.
ಸಲ್ಲಿಸದ್ರಿಪ್ಪ.
ನಮಗ ಪುಣ್ಯಾತ್ಮರು ಎಂಬತ್ತು ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವಣಿಯನ್ನ ತಿರುಗಿ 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 ಕೊನೆ ಜನ್ಮಕ್ಕ ನಾವೆಲ್ಲ ಬಂದಿದ್ದೀವಿ.
ಬಂದೇವ್ರಿಪ್ಪ.
ಎಷ್ಟು ಸುಂದರವಾದಂತ ಈ ಈ ಈ ಬಿಲ್ಡಿಂಗ್ ಕಟ್ಟ್ಯಾನತ್ರಿ ಭಗವಂತ.
ಬಹಳ ಚಂದ ಅದರಿಪ್ಪ.
ಈ ಬಿಲ್ಡಿಂಗ್ ಒಂದ್ ಇಪ್ಪತ್ತು ಲಕ್ಷ ನಾವು ಎಸ್ಟಿಮೇಟ್ ಮಾಡ್ತಾನೆ ಇಂಜಿನಿಯರ್.
ಮಾಡ್ತಾರ್ರಿಪ್ಪ.
ಈ ಬಿಲ್ಡಿಂಗ್ ಎಸ್ಟಿಮೇಟ್ ಮಾಡಕ್ ಬರ್ತತಿ ಅನ್ರಿ?
ಅದಕ್ ಬರಲ್ರಿಪ್ಪ.
ಕನಕದಾಸರು ಬರೀತಾರ ಪುಣ್ಯಾತ್ಮರೇ.
ಏನು ತಂದ್ರಿಪ್ಪ? ಬೋರ್ ಬೋರ್ ಕೇಳತ್ತಾರಪ್ಪ.
ಇರ್ಲಿಲ್ಲ, ಅವ್ರ ಕೆಲಸ ಮಾಡತ್ತಾರ ಮಾಡಿ, ವಯಸ್ಸಿರ್ತೈತಿ, ಏನ್ ಮಾಡಕ್ ಬರುದಿಲ್ಲ.
ಹೌದು.
ಬಹಳ ಸುಂದರವಾದಂತ ಮಾತನ್ನು ಬರೀತಾರೆ ಕನಕದಾಸರು.
ಏನು ತಂದ್ರಿಪ್ಪ ಸುಂದರವಾದ ಮಾತ?
ಎಂಟ್ ಎಂಟು ಘೇಣಿನ ಧ್ಯೇಯ ಇದು.
ಹೌದ್ ಹೌದ್ರಿಪ್ಪ.
ಎಂಟು ಘೇಣಿನ ಧ್ಯೇಯ, ರೋಮುಗಳು ಎಂಟು ಕೋಟಿ, ಕೀಲುಗಳು ಅರವತ್ತೆಂಟು, ಮಾಂಸದಿಂದ ಮಾಡಿದ ಮನೆ ಮನ ಒಲಿದ ನೆಂಟನ್ನಿ ನಿರದೆ ಅಗಲಿದಡೆ ಒಣ ಹೆಂಟೆಯಲ್ಲಿ ಮುಚ್ಚುವರು ದೇಹದಲ್ಲುಂಟ ಫಲಪುರುಷಾರ್ಥ ರಕ್ಷಿಸು ನಮ್ಮನ್ನ ಬರುತ್ತಾ, ರಕ್ಷಿಸು ನಮ್ಮನ್ನ ಬರುತ್ತ.
ಹೌದ್ ಹೌದು. ಹಾ ಹಾ. ಹೌದ್ ಹೌದು.
ಅದಕ್ಕೆ ಈ ಬದುಕು ಅಂತಕ್ಕಂತ ಏನದಲ್ಲ, ಹುಟ್ಟು ನಿನ್ ಕೈ ಒಳಗಿಲ್ಲ, ಸಾವು ನಿನ್ ಕೈ ಒಳಗಿಲ್ಲ.
ಅದ ಹೌದು. ಹೌದ್ರಿಪ್ಪ.
ಹುಟ್ಟು ಸಾವುಗಳ ಮಧ್ಯದಲ್ಲಿ ಬದುಕು ಏನದಲ್ಲ ಅದು ಶ್ರೀಮಂತಗೊಳ್ಳಬೇಕು, ಅದು ಉತ್ಸವ ಆಗಬೇಕು, ನಿತ್ಯೋತ್ಸವ ಆಗಬೇಕು.
ಹೌದ್ ಹೌದು.
ನೀವೆಲ್ಲರೂ ಮನೆ ಕಟ್ಟಿರಿ ಅಂತ ಹೇಳಾಕತ್ತೀರಿ.
ಹೌದ್ರಿಪ್ಪ.
ಮನೆ ಕಟ್ಟಿರಿ ಏನು ಗ್ವಾಡಿ ಕಟ್ಟಿರಿ?
ಗೋಡಿರಿಪ್ಪ.
ಹೌದಲ್ರಿ? ಮನೆ ಕಟ್ಟಿರಿ ಏನು ಗ್ವಾಡಿ ಕಟ್ಟಿರಿ? ನಾವೆಲ್ಲ ಗ್ವಾಡಿನ ಕಟ್ಟಿದೀವಿ.
ಹೌದು.
ಆ ಗೋಡೆಗಳ ಮಧ್ಯದಲ್ಲಿ ಆಕಾಶ ಅಂತಕ್ಕಂಥದ್ದು ಖುಲ್ಲ ಏನು ಉಳಿದದಲ್ಲ, ಅದು ಮನೆ, ಅದು ಅದು ಮನೆ ಪುಣ್ಯಾತ್ಮ.
ಹೌದು. ಹೌದು ಹೌದು. ಹೌದು.
ಅದಕ್ಕೆ ಹೇಳಿರು ದೇವನ ಮನೆ ಇದು, ದೇವನ ಮನೆ ಇದು. ಇದನ್ನು ಪುಣ್ಯಾತ್ಮರ ನಾವು ಶ್ರೀಮಂತಗೊಳಿಸ್ಕೋಬೇಕಾಗಿತ್ತಿ, ಮನೆ ಸುಂದರ ಆಗಬೇಕಾಗಿತ್ತಿ, ಮನೆ ಮಹಾಮನೆ ಆಗಬೇಕಾಗ್ಯ.
ಏನ್ ಮಾಡಿದ್ರೆ ಆಗ್ತದಪ್ಪ?
ಇಂಥದ ದೊಡ್ಡ ಬಿಲ್ಡಿಂಗ್ ಕಟ್ಟಿದ, ಇದಕ್ಕಿಂತ ಎರಡು ಅಂತಸ್ತು ಹೆಚ್ಚಿಗೆ ಕಟ್ಟಿದ.
ಹೌದು.
ಕಟ್ಟಿದಾಗ ರಾತ್ರಿ ಒಂದು ಗಂಟೆಗೆ ಮನೆ ಮಾಳಿಗೆ ಏರಿದ, ಸುತ್ತೆಲ್ಲ ಅಲಂಕಾರ ಮಾಡಿದ.
ಹಾ ಹಾ. ಹೌದ್ರಿಪ್ಪ.
ಊರೊಳಗೆ ಇವನಂತ ಎತ್ತರ ಮನೆ ಯಾವುದೂ ಇಲ್ಲಾಗಿತ್ತು.
ಇಲ್ಲಾಗಿತ್ತು. ಅವಾಗ ಏನ್ ಆಗ್ತದ?
ಆ ಮನೆ ಮಾಳಿಗೆ ಏರಿ ನೋಡಿದ, ನನ್ನಷ್ಟು ದೊಡ್ಡ ಮನೆ ಯಾರೂ ಕಟ್ಟಿಲ್ಲ ಅಂತ ತಿಳ್ಕೊಂಡು ಒಂದಿಷ್ಟು ಜಂಬ ಕೊಚ್ಕೊಳ್ಳಕತ್ತ, ಜಂಬ ಕೊಚ್ಕೊಳ್ಳಕತ್ತ.
ಹೌದ್ ಹೌದ್ರಿಪ್ಪ. ಹಾ.
ಆದ್ರೆ ಪ್ರಸಂಗ ಏನಾಗಿತ್ತು ಅಂದ್ರೆ, ಮನೆ ಬಾಜುಕೊಂದು ಗುಡಿಸಲ ಇತ್ತು.
ಇತ್ತು.
ಆ ಗುಡಿಸಲು ನೋಡಿ ಒಂದಿಷ್ಟು ಇವನಲ್ಲಿ ಹೊಟ್ಟೆ ಕಿಚ್ಚ ಆರಂಭ ಆಯ್ತು.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರು ಬಹಳ ಜನ ಎಲ್ಲ ಬಲ್ಲವ್ರು ಕೂಡಿರಿ.
ಹಾ.
ಈ ಹಾಲು ಮತ್ತ ಪರಂಪರೆಯೊಳಗೆ ಏನು ಹಿಂದೆ ಹಿರಿಯರ ಪೂರ್ವಜರು ಹಾಕಿ ಕೊಟ್ಟಾರ ಗೊತ್ತಿಲ್ಲ, ಮಂತ್ರ ಗೊತ್ತಿಲ್ಲ ಇವರಿಗೆ, ತಂತ್ರ ಗೊತ್ತಿಲ್ಲ.
ಗೊತ್ತಿಲ್ಲ. ಹೌದು. ಗೊತ್ತಿಲ್ಲ.
ಆದ್ರೆ ದೇವರನ್ನ ಕೈ ಮಾಡಿದಾಗ ಕರೆದುಕೊಳ್ತಕ್ಕಂಥ ಶಕ್ತಿ ಮಾತ್ರ ಇವರಲ್ಲಿ ಇಟ್ಕೊಂಡು ಬಿಟ್ಟಾರ ಅಂತಕ್ಕಂಥ ನಾನು ನೆನ್ಪಿಟ್ಕೋಬೇಕು, ನೆನ್ಪಿಟ್ಕೋಬೇಕು ಬಂಧುಗಳು.
ಹೌದು ಹೌದು. ಹೌದು.
ನಮ್ಮ ಪಟ್ಟದ ಪೂಜಾರಿಗಳಂತಿರ್ತಾರ, ಅವ್ರು ಪಟ್ಟಗಟ್ಟಿದ ಬಳಿಕ ಯಾರು ಅಲಗಾಡ್ತಿರ್ತಾರ, ಇನ್ನೇನ್ ನುಡಿ ಮಾಡ್ತಿರ್ತಾರ.
ಹೌದ್ರಿಪ್ಪ. ಹೌದು.
ಇಂಥವ್ರು ಮೂರು ಜನ ಕೂತ್ಕೊಂಡು ಗಿಡದ ಕೆಳಗೆ ಕೂತಿರಂತ.
ಹೌದು.
ಅವ್ರು ಏನು ಪ್ರಾರ್ಥನೆ ಮಾಡ್ತಾರಂತ ಕೇಳಿದ್ರ, ನೀವು ಮೂರು ಮಂದಿ ನಾವು ಮೂರು ಮಂದಿ ನಮ್ಮನ್ನ ಕಾಪಾಡ್ರಿ ಅಂತಿದ್ರ.
ಹೌದ್ ಹೌದ್ರಿಪ್ಪ.
ಅಲ್ಲಿ ಅವರು ಮಾನಸ ಸತ್ಪುರುಷರ ಹಾದ ನಡೆದಿದ್ರು.
ಹೌದು.
ಅಲ್ಲಿ ಪ್ರಸಂಗ ಯಾಕಿತ್ತ ಕೇಳಿದ್ರೆ, ಸುತ್ತೆಲ್ಲ ರಸ್ತೆ ಇತ್ತು, ಮಧ್ಯದಲ್ಲಿ ಕೆರೆ ಇತ್ತು.
ಹೌದ್ರಿಪ್ಪ.
ಆ ಮರದ ಕೆಳಗೆ ಕೂತ್ಕೊಂಡು ಅವರು ಪ್ರಾರ್ಥನೆ ಮಾಡ್ತಿದ್ರು. ಆ ಮಾನಸ ಸತ್ಪುರುಷರು ತರ್ಗಿಸಿದ್ರು ಗಾಡಿ. ಅವು ಮೂರು ಏನ್ ಮಾಡಕತ್ತೆ ಒಂದಿಷ್ಟು ನೋಡು ಅಂದ್ರು.
ಹೌದು. ನೋಡೋನು.
ಅವ್ರು ಕೈ ಮುಗಿತಿದ್ರು, ಹಿಂಗ್ ಮಾಡ್ತಿದ್ರು.
ಹೌದು.
ಬಂದು ಕೇಳ್ತಾರ ಸತ್ಪುರುಷರು, ಏನ್ ಮಾಡ್ತಾ ಇದ್ರಿ? ನಾವು ಭಗವಂತನಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಏನಂತ?
ಏನಂತಂದ್ರಿ?
ನೀವು ಮೂರು ಮಂದಿ, ನಾವು ಮೂರು ಮಂದಿ, ನಮ್ಮನ್ನು ಕಾಪಾಡ್ರಿ.
ಹೌದ್ ಹೌದು.
ಮೂರು ಮಂದಿ ಯಾರ್ರಿ?
ಯಾರ್ರಿಪ್ಪ ಮೂರು ಮಂದಿ?
ಬ್ರಹ್ಮ, ವಿಷ್ಣು, ಮಹೇಶ್ವರ.
ಹೌದು.
ಅವಾಗ ಗುರುಗಳಂದ್ರು, ಸತ್ಪುರುಷರಂದ್ರು, ಹಿಂಗ ನೀವು ಪ್ರಾರ್ಥನೆ ಮಾಡಿದ್ರೆ ದೇವರಿಗೆ ಸಲ್ಲುದಿಲ್ಲ, ನಾನು ಒಂದು ಐದು ಮಂತ್ರಗಳನ್ನು ಬರೆದು ಕೊಡ್ತೇನೆ ನಿಮಗೆ.
ಹಾ, ಹೌದ್ ಹೌದ್ರಿಪ್ಪ.
ಆ ಮಂತ್ರ ಭಯಪಟ್ಟು ಮಾಡ್ರಿ, ಆ ಮಂತ್ರ ನಿತ್ಯನೂ ಕೂಡ ಅರ್ಚನೆ ಮಾಡೋದ್ರ ಮುಖೇನ ಭಗವಂತನ ಅನುಗ್ರಹ ನಿಮಗ ಆಗ್ತದ.
ಆಗ್ತದ,
ಅವಾಗ ಪುಣ್ಯಾತ್ಮರೇ, ಗುರುಗಳು ಕೊಟ್ಟಿರ್ತಕ್ಕಂಥ ಮಂತ್ರವನ್ನು ಬೈಪಾಠ ನಡೀತದ, ಗಿಳಿಪಾಠ ಅಂತಿರ್ಲೇ ನೀವು, ನಡೀತದ.
ನಡೀತದ. ಹೌದು,
ಕೆಲವೊಂದು ಆರು ವರ್ಷ ಹೋದ ಬಳಿಕ ಗುರುಗಳು ವಾಪಸ್ ಬಂದ್ರು.
ಬರ್ತಾರ ಗುರುಗಳು.
ಬಂದಾಗ ಏನಾಯ್ತಂದ್ರ, ಇವ್ರಿಗೆ ಏನ ಐದು ಮಂತ್ರ ಕೊಟ್ಟಿದ್ರಲ್ಲ, ಮೂರು ಕಳೆದಿದ್ದು, ಎರಡು ಉಳಿದಿದ್ದು.
ಹೌದ್ರಿಪ್ಪ. ಹೌದ್ ಹೌದಪ್ಪ.
ಗುರುಗಳು ಬಂದ್ರ ತಿಳ್ಕೊಂಡು ಅವೇ ಮೂರು ಮಂತ್ರಗಳನ್ನ ತಿಳ್ಕೊಬೇಕ ತಿಳ್ಕೊಂಡು ಗುರುಗಳಿಗೆ ಬೆಣ್ಣು ಹತ್ತಿರು.
ಅವಾಗ ಹತ್ತಾರ.
ಹಿಂಗ ರಸ್ತೆ ಕೋಡ್ ಕಾರ ಗಾಡ್ಯಾಗ ಹೋಗೋ ಗುರುಗಳಿಗೆ ನಾವು ನಡ್ಕೊಂತ ಹೋದ್ರ ಸಿಗೋದಿಲ್ಲ, ಹಿಂಗ ರೌಂಡ್ ಗಾಡಿ ಬರೋಟ್ಗೆ ನಾವು ನೀರಿನಿಂದ ಹೋಗಿ ಬಿಡ್ನೋ ತಿಳ್ಕೊಂಡು ಮೂರು ಜನ ನೀರಿನ ಮೇಲೆ ನಡಿಲಿಕ್ಕತ್ತರು.
ಹೌದು ಹೌದ್ ಹೌದಪ್ಪ.
ಲಕ್ಷ ಇಡ್ರಿ, ಮೂರು ಜನ ನೀರಿನ ಮೇಲೆ ನಡಿಲಿಕ್ಕೆ ಆರಂಭ ಮಾಡ್ರು. ಆ ಮಾನ ಸತ್ಪುರುಷರು ಗುರುಗಳ ಗಾಡಿ ತರಿಸೇ ತರಬೇಕು.
ತರಬು.
ಅವ್ರೇನು ನೀರಿನ ಮೇಲೆ ನಡ್ಕೊಂತ ನಡ್ಕೊಂತ ಬರ್ತಿದ್ರಲ್ಲ, ಗಾಡಿ ತರಿವಿ ಅವ್ರು ಬರುವಿಕೆಯಾಗಿ ಕಾಯಲ್ಕತ್ರು.
ಹೌದ್ ಹೌದಪ್ಪ.
ಅವ್ರು ಬಂದಾರ ಗುರುಗಳು ಕಾಲ್ ಹಿಡಿದ್ರು, ಗುರುಗಳೇ ನೀವು ಕೊಟ್ಟದ ಐದು ಮಂತ್ರೊಳಗ ಮೂರು ಮಂತ್ರ ಕಳೆದಾವು, ಎರಡು ಉಳ್ದಾವು, ಅದನ್ನ ಇನ್ನೊಮ್ಮೆ ಮೂರು ಮಂತ್ರ ಹೇಳ್ರಿ ಅಂದ್ರ.
ಕಳೆದವ. ಹೌದ್ ಹೌದಪ್ಪ.
ಅವಾಗ ಮಾನ್ ಸತ್ಪುರುಷರು ತತ್ವಜ್ಞಾನಿಗಳು ಹೇಳಿದ್ರು, ನನ್ನ ಮಂತ್ರ ನಿಮಗಿನ್ನು ಅವಶ್ಯಕತೆ ಇಲ್ಲ.
ಏನಂತಂದ್ರಿಪ್ಪ? ಇಲ್ಲ.
ಯಾಕಿಲ್ಲ ಅಂತ ಕೇಳಿದ್ರ, ನೀವು ನೀರಿನ ಮೇಲೆ ನಡ್ಕೊಂತ ಬರಾಕತ್ತೀರಿ, ಅಂತ ಮಂತ್ರ ನಿಮ್ಮ ಹತ್ತಿಲಿ ಯಾವ್ದೈತಿ ಅದನ್ನ ನನಗ ಕೊಡ್ರಿ ಅಂತಕ್ಕಂಥ ಮಾತು ಹೇಳಿದ್ರತ್ತ.
ಹೌದ್ ಹೌದು
ಅದಕ್ಕೆ ಪುಣ್ಯಾತ್ಮರೇ, ಈ ಹಾಲು ಮತ್ತು ಪರಂಪರೆಯಲ್ಲಿ ಮುಗ್ಧ ಭಕ್ತಿ ಅಂತ ಕರೀತಾರ. ಮೂಢ ಭಕ್ತಿ ಅಲ್ಲ, ಮೂಢ ಭಕ್ತಿ ಅಲ್ಲ, ಮುಗ್ಧ ಭಕ್ತಿ ಅಂತ ಕರೀತಾರ.
ಹೌದ್ ಹೌದು. ಕರೀತಾರ.
ಅಂತ ಮುಗ್ಧ ಭಕ್ತಿಗೆ ನಮ್ಮ ಪೂಜಾರಿ ಬಂಧುಗಳು ಒಳಗಾಗಿ ಪುಣ್ಯಾತ್ಮರೇ ಭಗವಂತನನ್ನು ಆರಾಧಿಸ್ತಕ್ಕಂಥವ್ರು. ಅಲ್ಲಿ ಕಂಕನೋಡಿ ಅಜ್ಜ ನಿಂತಿದ್ರು, ಕಂಕನೋಡಿ ಅಜ್ಜ ನಿಂತಿರು, ಊಟ ಮಾಡಿ ಹೊರಗೆ ಬರ್ತಿದ್ವಿ.
ಹೌದ್
ಅಜ್ಜ ಏನ್ ಹೇಳ್ತದ ಆಯಿಗೆ, ಯಪ್ಪ ನಂದಲ್ಲಿದು, ನೀ ಹಾಲಸಿದ್ದಪ್ಪ, ಈ ಅಜ್ಜಿಗೆ ಆಯುಷ್ಯ ಕೊಡು, ಆರೋಗ್ಯ ಕೊಡು, ಈ ಮನೆತನಕ್ಕೆ ಶ್ರೀ ಸಂಪತ್ತು ಕೊಡು ಅಂತ ಹೇಳ್ತಿದ್ರು.
ಹೌದ್
ನಂದಲ್ಲದ ಅವಂದ ತಿಳ್ಕೊಂಡು ಹೇಳ್ತಾರೆ. ಇದು ಪುಣ್ಯಾತ್ಮರ ನಮ್ಮ ಜನ ಇಟ್ಕೊಂಡು ಬಂದಿರತಕ್ಕಂತ ನಂದಲ್ಲಪ್ಪ, ಇದು ನಿಂದು ಅಂತ ತಿಳ್ಕೊಂಡು ಅವನಿಗಾಗಿ ಹಾಡನ್ನ ಕೇಳಲಿಕ್ಕೆ ಬಂದಿರತಕ್ಕಂಥ ಪುಣ್ಯಾತ್ಮರೇ, ಇಲ್ಲಿ ನಾವೆಲ್ಲ ಲಕ್ಷ್ಯ ಏನ್ ಇಡುದು ಅಂತ ಕೇಳಿದ್ರ,
ಹೌದು. ಏನು ಲಕ್ಷ್ಯ ಇಡುವುದಪ್ಪ?
ಬದುಕು ಬೊಗಸೆಯಲ್ಲಿ ಹಿಡಿದಿಟ್ಟ ನೀರ ಬಿದ್ದಂತೆ ಬಸಿದು ಹೋಗುವ ಮುನ್ನ ಬಳಸು ಕ್ಷಣ ವ್ಯರ್ಥವಾಗದಂತೆ.
ನೀರ ಬಿದ್ದಂತೆ. ಹೌದ್ ಹೌದ್ರಿಪ್ಪ.
ಬಗಶಾನ ನೀರ್ ಹೆಂಗ ಬಸಿತಾವಲ್ಲ, ಹಂಗ ಅವಿಷ್ಯದಾಗ ದಿವ್ಸ ಒಂದು ಬಸಿತೈತಿ, ಅವಿಷ್ಯದಾನ ದಿವ್ಸ ಒಂದು ಬಸಿತೈತಿ ಪುಣ್ಯಾತ್ಮರೇ.
ಬಸಿತಾವ. ಹೌದ್ ಹೌದು. ಹಾ ಹಾ, ಹ್ಯಾಂಗ್ರಿಪ್ಪ?
ಆ ಪ್ರಕೃತಿ ಮಾತೆ ಒಂದು ಆವಿಷ್ಯ ಅಂತಕ್ಕಂಥ ನೂರು ವರ್ಷ ಆವಿಷ್ಯದಂತಕ್ಕಂಥದ್ದು ಪುಣ್ಯಾತ್ಮರೇ ಒಂದು ಸುಂದರವಾಗಿರ್ತಕ್ಕಂಥ ಗಾತ್ರವನ್ನು ಮಾಡಿಟ್ಟ.
ಹೌದ್ ಹೌದ್ರಿ.
ದೇಹ ಅಂತಕ್ಕಂಥ ಒಂದು ಪಣತಿ ಅದ.
ಪಣತಿ ಅದ.
ಆ ಪಣತಿ ಒಳಗ ಆವಿಷ್ಯ ಅಂತಕ್ಕಂಥ ಎಣ್ಣೆ ಹಾಕ್ಯಾಳ.
ಹಾಕ್ಯಾರ.
ಆವಿಷ್ಯ ಅಂತಕ್ಕಂಥ ಎಣ್ಣೆ ಪುಣ್ಯಾತ್ಮರು ಆಗುವ ಮುನ್ನ, ದೇಹದ ಪಣತಿ ಒಡೆಯುವ ಮುನ್ನ, ಜೀವ ಜ್ಯೋತಿ ಆರುವ ಮುನ್ನ ಭಜಿಸು ನಮ್ಮ ಭಗವಂತನನ್ನ, ಭಜಿಸು ನಮ್ಮ ಭಗವಂತನ ಅಂತ ಹೇಳ್ಕೊಂಡು ಬಂದಾರ.
ಹೌದು, ಹಾ ಹಾ
ಅದನ್ನು ಬಳಸಲಿಕ್ಕೆ ಕಲಿಬೇಕು ನಾವು.
ಬಂದಾರ್ರಿಪ್ಪ. ಹೌದ್ ಹೌದ್.
ಬಹಳ ಜನ ಈ ಸುಂದರವಾಗಿರ್ತಕ್ಕಂಥ ಶರೀರನ ಬಲಿ.